ಭಾರತಕ್ಕೆ ಗಗನಯಾನಿ ಶುಭಾಂಶು ಶುಕ್ಲಾ ಆಗಮನ. ಬಾಹ್ಯಾಕಾಶ ಸಂಶೋಧನೆಯ ಬಳಿಕ ತಾಯ್ನಾಡಿಗೆ ವಾಪಸ್ಸಾಗಲಿದ್ದಾರೆ. ದೆಹಲಿಗೆ ಬಂದಳಿದ ಬಂದಿಳಿದ group captain Shubhanshu Shukla shubhanshu Shukla ಸ್ವಾಗತಿಸಿದ್ದಾರೆ ದೆಹಲಿ ಸಿಎಂ rekha gupta. ಇನ್ನು ಕೇಂದ್ರ ವಿಜ್ಞಾನ ಮತ್ತು ತಂತ್ರಜ್ಞಾನ ರಾಜ್ಯ ಸಚಿವ ಜಿತೇಂದ್ರ ಸಿಂಗ್ ಅವರು ಕೂಡ ಇದ್ರು. ಜುಲೈ ಹದಿನೈದರಂದು ಬಾಹ್ಯಾಕಾಶ ಯಾನದಿಂದ ಭೂಮಿಗೆ ಶುಭಾಂಶು ಶುಕ್ಲಾ ಮರಳಿದ್ರು. ಇನ್ನು ಅಂತಾರಾಷ್ಟ್ರೀಯ ಬಾಹ್ಯಾಕಾಶಕ್ಕೆ ನಿಲ್ದಾಣಕ್ಕೆ ಐತಿಹಾಸಿಕ ಭೇಟಿಯನ್ನ ನೀಡಿದ್ರು. ಇನ್ನು ಐತಿಹಾಸಿಕ ಭೇಟಿಯ ನಂತರ ಭಾರತಕ್ಕೆ ಶುಭಾಂಶು ಶುಕ್ಲಾ ಆಗಮಿಸಿದ್ದಾರೆ. ಇನ್ನು ಪ್ರಧಾನಿ ಮೋದಿ ಅವರನ್ನ ಶುಭಾಂಶು ಶುಕ್ಲಾ ಭೇಟಿಯಾಗಲಿದ್ದಾರೆ. ಇನ್ನು ನಂತರ ದೆಹಲಿಯಲ್ಲಿ ಮೋದಿ ಜೊತೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಬಳಿಕ ತಮ್ಮ ಊರು ಲಕ್ನೋಗೆ ತೆರಳುವ group captain Shubhanshu Shukla August ಇಪ್ಪತ್ತೆರಡು ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆ ಕಾರ್ಯಕ್ರಮ ನಿಮಿತ್ತದಲ್ಲಿ ದೆಹಲಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಶುಭಾಂಶು ಶುಕ್ಲಾ ಭಾಗಿಯಾಗಲಿದ್ದಾರೆ. ಇನ್ನು ಬಾಹ್ಯಾಕಾಶ ದಿನಾಚರಣೆ ಹಿನ್ನೆಲೆಯಲ್ಲಿ ಕಾರ್ಯಕ್ರಮದಲ್ಲಿ ಕೂಡ ದೆಹಲಿಯಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಶುಭಾಂಶು ಶುಕ್ಲಾ ಕೂಡ ಭಾಗವಹಿಸಲಿದ್ದಾರೆ. ಇನ್ನು ದೆಹಲಿಗೆ ಬಂದಿಳಿದ ಬಂದಿಳಿದಿದ್ದಾರೆ ಶುಭಾಂಶು ಶುಕ್ಲಾ. ಇವತ್ತು ನರೇಂದ್ರ ಮೋದಿ ಅವರ ಜೊತೆ ಮಾತುಕತೆಯನ್ನ ನಡೆಸಲಿದ್ದಾರೆ. ಇನ್ನು ತಮ್ಮ ಹುಟ್ಟೂರಾದ ಲಕ್ನೋಗೆ ಇವತ್ತೇ ಪ್ರಯಾಣವನ್ನ ಬೆಳೆಸ್ ಬೆಳೆಸಲಿದ್ದಾರೆ.